ರೈತರ ಧ್ವನಿ ರೈತರ ಧ್ವನಿ ಹುಟ್ಟಿದ್ದೆ ಈ ಒಂದು ಬಂಡಾಯ ನೆಲದಿಂದ ಮತ್ತು ರೈತ ಸಂಘಟನೆಗೆ ಜೀವ ಕೊಟ್ಟಂಥ ಸ್ಥಳ ಯಾವ್ದಾರು ಇದ್ದರೆ ಅದು ನೌಲ್ಗುಂದ ಬಂಡಾಯ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ರೈತರು ನಮ್ಮ ಪ್ರೊಫೆಸರ್ ನಂಜನ್ ಅವರು ಒಂದು ರೈತ ಸಂಘಟನೆಗೆ ಜೀವಂತವನ್ನು ಕೊಟ್ಟರು ಅವತ್ತು ರೈತರ ಮೇಲೆ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇತ್ತು ರೈತರ ಪರವಾಗಿ ಕಾನೂನು ಇರಲಿಲ್ಲ ರೈತರ ಧ್ವನಿ ಇರಲಿಲ್ಲ ರೈತರ ಹೋರಾಟಕ್ಕೆ ಒಂದು ಅವ್ರದೇ ಆಗಿರುವಂಥದ್ದು ಒಂದು ಚಿಹ್ನೆ ಇರಲಿಲ್ಲ ಇವೆಲ್ಲ ಕೂಡ ಹುಟ್ಟಿದಂಥ ಸ್ಥಳ ಯಾವ್ದಾರಿದ್ರೆ ಅದು ನವಲ್ಗುಂದೇ ನರ್ಗುಂದರೆ ತಪ್ಪಾಗ್ಲಿಕ್ಕಿಲ್ಲ ಇಂಥ ಒಂದು ಸ್ಥಳದಲ್ಲಿ ನಾವು ಕಳಸಾ ಬಂದ್ರೆ ವಿಷಯವಾಗಿ ಸಾಕಷ್ಟು ಹೋರಾಟ ಮಾಡಿದರೆ ಈ ಭಾಗದಲ್ಲಿ ಕೇಂದ್ರದ ಮಂತ್ರಿಯಾದರೂ ನರೇಂದ್ರ ಮೋದಿ ಎಡಕ್ಕೆ ಬಲಕ್ಕೆ ನಿಂತ್ಕೊಂಡು ಕೋಸ್ಕೊಡುವಂಥವ್ರಿಗೆ ನಾವು ಓಟ್ ಹಾಕಿದ್ದೇವೆ ಆಮೇಲೆ ಇದೇ ಭಾಗದ ಇಬ್ಬರು ಉಪ ಮುಖ್ಯ ಮುಖ್ಯಮಂತ್ರಿ ಮೂರು ಮಂದಿ ಮುಖ್ಯಮಂತ್ರಿ ಆದರು ಬೊಮ್ಮಾಯರಾದರು ಅವ್ರ ಮಗ ಬಸವರಾಜ ಆದರು ನಮ್ಮ ಭಾಗದಾಗ ಜಗದೀಶ್ ಶೆಟ್ಟರ್ ಆದರು ಕೇಂದ್ರದಾಗ ಸಾಕಷ್ಟು ಕೇಂದ್ರ ಮಂತ್ರಿ ಆದರೂ ಕೂಡ ನಮ್ಮ ಭಾಗದ ಸಮಸ್ಯೆ ಜಲ್ಲಂತ ಸಮಸ್ಯೆ ಹಂಗೆ ಇದೆ ಈ ವಿಷಯವಾಗಿ ಪ್ರತಿ ವರ್ಷ ಹೋರಾಟ ಮಾಡಿ ಮನವಿಯನ್ನು ಕೊಡ್ತಾನೆ ಬಂದಿರ್ತೇವೆ ಆ ಪೂರ್ವ ಆ ಪೂರಕವಾಗಿ ನಮ್ಮ ರೈತ ಧ್ವನಿ ನಮ್ಮ ದಿವಂಗತ ಪುಟ್ಟಣ್ಣವರ ಆದಂತ ಆತ್ಮೀಯರಾದಂಥ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣವರು ಕೂಡ ಇವತ್ತು ಅವ್ರ ತಂದೆಯವರು ನಿರಂತರವಾಗಿ ಬರ್ತಾ ಇದ್ರು ರೈತ ಸಂಘಟನೆಯಿಂದ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ವೀರ್ಗಲ್ಲಿಗೆ ಮಾಲೆ ಹಾಕಿ ಶ್ರದ್ಧಾಂಜಲಿ ಸಲ್ಲಿಸೋದು ನಮ್ಮೆಲ್ಲರದು ಕರ್ತವ್ಯ ರೈತ್ ಸಂಘಟನೆ ಇರುವುದು ಆ ಪೂರ್ವಕವಾಗಿ ಕೂಡ ನಮ್ಮ ಧ್ವನಿಗೆ ಒಗ್ಗಟ್ಟು ನಮ್ಮ ಶಾಸಕರ ದರ್ಶನಿಯವರು ಕೂಡ ಬಂದಾರ ಈ ಒಂದು ಹೋರಾಟ ಮತ್ತು ನಾಳೆ ಸದನದಲ್ಲಿ ಏನಾಗಬೇಕು ಅದರ ಪೂರಕವಾಗಿ ಅವ್ರು ಯಾರು ಮಾತಾಡಬೇಕಂತೆ ಅದ ಅವರಲ್ಲಿ ಕೇಳ್ಕೊತೆ ಎಲ್ಲರಿಗೂ ನಮಸ್ಕಾರ ನೀನು ಇವತ್ತು ರೈತ ಹತಾತ್ಮ ದಿನಾಚರಣೆ ಅಂಗವಾಗಿ ನಾವು ಮತ್ತು ಎಲ್ಲ ರೈತ ಹೋರಾಟಗಾರರು ರಾಜ್ಯದ ವಿವಿಧೆಡೆಯಿಂದ ಎಲ್ಲ ಕಡೆಯಿಂದಲೂ ಬಂದಿದ್ದಾರೆ ರೈತ ಸಂಘದ ಹೋರಾಟ ಸತತವಾಗಿ ನಲವತ್ತು ವರ್ಷಗಳಿಂದ ರಾಜ್ಯದಲ್ಲಿ ನಡ್ಕೊಂಡು ಬರ್ತಾ ಇದೆ ಸ್ವಾಮಿ ಅವರು ಸೇರಿದಂಗೆ ಹಲವಾರು ಜನರು ತ್ಯಾಗ ಮಾಡಿ ರೈತ ಸಂಘಟನೆಯನ್ನು ಬಿಟ್ಟಿದ್ದಾರೆ ಅದನ್ನು ನಾವೆಲ್ಲ ಸೇರಿ ಮುಂದಕ್ಕೆ ಯಾವ ಥರ ಬೆಳೆಸ್ಕೊಂಡೋಗಿ ಒಗ್ಗಟ್ಟಾಗಿ ನಾವೆಲ್ಲ ಸೇರಿಕೊಂಡು ನಮ್ಮ ನಮ್ಮ ಏನು ರೈತರ ಸಮಸ್ಯೆಗಳ ಬಗ್ಗೆ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ನನ್ನದಾದರೂ ಎಲ್ಲರಲ್ಲೂ ಮನವಿ ಅದ್ರ ಜೊತೆಗೆ ಈಗ ನಿಮ್ಗೆ ಗೊತ್ತಿರೋಂಗೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಹಲವಾರು ಸಮಸ್ಯೆಗಳಿದೆ ರೈತ ಸಮಸ್ಯೆ ಈಗಾಗಲೇ ಬೆಳೆ ಪರಿಹಾರದ ಬಗ್ಗೆ ಆಗಿರ್ಬೋದು ವಿದ್ಯುತ್ತದ್ದಾಗಿರ್ಬೋದು ಈ ಭಾಗದ ಮಹಾಲಾಯಿ ಹೋರಾಟ ವರ್ಷಾಂಘನೆಯನ್ನು ನಡೀತಾ ಇರುವಂಥದ್ದು ಈ ಹಲವಾರು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ನಾವು ಹಲವು ಪ್ರಶ್ನೆಗಳನ್ನು ಮಾಡ್ತಿದ್ದೀವಿ ಸಮಯ ಬಂದಾಗ ಅದಕ್ಕೆ ಸಮಯ ಬಂದಾಗ ಅದಕ್ಕೂ ಚರ್ಚೆ ಮಾಡಿ ವಿವಿಧ ಸಮಸ್ಯೆಗಳನ್ನು ಸರ್ಕಾರ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಸರ್ಕಾರದ ಗಮನ ಸೇವೆ ಕೆಲಸವನ್ನು ನಾವು ಮಾಡ್ತೀವಿ ಇಲ್ಲಿ ಇನ್ನೂ ಹಲವಾರು ಸಮಸ್ಯೆಗಳ ಬಗ್ಗೆ ಈ ಭಾಗದ ಸಮಸ್ಯೆಗಳು caro que uh, no, sí.